ನಮಸ್ಕಾರ, welcome to Vaastu Jyothi. May ಹದಿನೆಂಟನೇ ತಾರೀಕು ನಮಗೆ ರಾಹು ಕೇತುಗಳು ಪರಿವರ್ತನೆ ಆಗ್ತಾ ಇದೆ. ರಾಹು ಮೀನರಾಶಿಯಿಂದ ಕುಂಭರಾಶಿಗೂ, ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೂ ಪರಿವರ್ತನೆ ಆಗ್ತಿದೆ. ಈ ಮೇ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೈದರದ್ದು ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಸಣ್ಣದಾಗಿ ರಾಹು ಬಗ್ಗೆ ತಿಳ್ಕೊಳ್ಳೋಣ. ಈಗ ರಾಹು ಏನು? ಎಕ್ಸ್ಪ್ಯಾನ್ಷನ್ ಅಂದ್ರೆ ದೊಡ್ಡದು ಮಾಡೋದು ಮತ್ತು ಆಸೆ ಆಕಾಂಕ್ಷೆಗಳನ್ನ ಹೆಚ್ಚು ಮಾಡ್ತಾನೆ, ಗೌರವ ಕೀರ್ತಿಗಳನ್ನ ಹೆಚ್ಚು ಮಾಡ್ತಾನೆ, ಹಾಗೆ ಅವಮಾನ ಅಪಮಾನಗಳನ್ನು ಕೂಡ ದೊಡ್ಡದು ಮಾಡ್ತಾನೆ. ದೊಡ್ಡದು ಮಾಡೋದು ಮೇನ್ ಕೆಲಸ ಆಗಿರುತ್ತೆ. ರಾಹು ನೆಕ್ಸ್ಟ್ ನಿಮಗೆ ಎಲೆಕ್ಟ್ರಾನಿಕ್ಸ್ ಇರ್ಬೋದು, I T field ಇರ್ಬೋದು, ಅಡ್ವೊಕೇಟ್ಸ್ ಇರ್ಬೋದು, ರಿಸರ್ಚ್ ಓರಿಯೆಂಟೆಡ್ ಇರ್ಬೋದು, ಇವರು ಈ ಕೆಲಸ ಕಾರ್ಯಗಳನ್ನೆಲ್ಲ ಅದು ರೆಪ್ರೆಸೆಂಟ್ ಮಾಡುತ್ತೆ. ನಂತರ ಇವಾಗ ನಿಮಗೆ ಸ್ಕಿನ್ ಅಲ್ಲಿ ಸ್ಪಾಟ್ಸ್ ಬರೋದು ಅಥವಾ ಸ್ಕಿನ್ ಅಲರ್ಜಿ ಕೊಡೋದು, ಹೊಟ್ಟೆಯಲ್ಲಿ ನೋವು ಬರೋದು, ಇದು ಕೂಡ ರಾಹು ರೆಪ್ರೆಸೆಂಟ್ ಮಾಡುತ್ತೆ. ಹಾಗೆ ಕೇತು ಬಗ್ಗೆ ತಿಳ್ಕೊಬೇಕು ಅಂತಂದಾಗ, ಕೇತು ಇಂಟ್ರೋವರ್ಟ್, ಸಣ್ಣದ್ ಮಾಡೋದೆಲ್ಲ, ವೈರಾಗ್ಯ ಕೊಡೋದು, ಆಸೆ ಆಕಾಂಕ್ಷೆಗಳನ್ನ ಕುಂಠಿತಗೊಳಿಸೋದು, ಕೆಲಸ ಕಾರ್ಯಗಳಲ್ಲಿ ಡಿಟ್ಯಾಚ್ಮೆಂಟ್ ಆಗುತ್ತೆ, ಅಂದ್ರೆ ಕಟ್ಟಾಗುತ್ತೆ, ವೈರಾಗ್ಯ ಬರುತ್ತೆ, ಒಂಥರ ಅನ್ಡಯಾಗ್ನೈಸ್ ಡಿಸೀಸಸ್, ನೀವು ಡಯಾಗ್ನೈಸ್ ಮಾಡಿದ್ರು ಆ ರೋಗದ ಬಗ್ಗೆ ತಿಳ್ಕೊಳಕ್ಕಾಗಲ್ಲ. ಸೊ ಆ ಕೇತು ಎಲ್ಲಿ ಒಳಗೆ ಆಳವಾಗಿ ಇಳಿಯುತ್ತೋ ರಾಹು ಹಂಗೆ ದೊಡ್ಡದು ಮಾಡ್ತಾ ಹೋಗುತ್ತೆ. ವ್ರೃಶ್ಚಿಕ ರಾಶಿ. ಈಗ ವ್ರೃಶ್ಚಿಕ ರಾಶಿಯನ್ನು ತಗೊಂಡಾಗ ನಾವು ಪಂಚಮದಲ್ಲಿ ರಾಹು ಇತ್ತು, ಈಗ ನಾಲ್ಕನೇ ಮನೆ ಅಂದ್ರೆ ಮಾತೃಸ್ಥಾನ, ಸುಖಸ್ಥಾನ, ಇಲ್ಲಿಗೆ ರಾಹು ಬರ್ತಾ ಇದೆ. ಮತ್ತೆ ನಮಗೆ ಹನ್ನೊಂದನೇ ಮನೆಯಲ್ಲಿ ಇದ್ದಿದ್ದು ಕೇತು ಕರ್ಮಸ್ಥಾನಕ್ಕೆ ಕೇತು ಹೋಗ್ತಾ ಇದೆ. ಕರ್ಮಸ್ಥಾನಕ್ಕೆ ಕೇತು ಹೋದ್ರೆ ನಮಗೆ ಲಾಭ ಲಾಭ ನಷ್ಟಗಳನ್ನು ನೋಡಕ್ ಹೋದಾಗ ಕರ್ಮಸ್ಥಾನದಲ್ಲಿ ಕೇತು ಯಾರ್ಯಾರು ಟ್ರಸ್ಟ್ ಅಲ್ಲಿ, ಧರ್ಮಶಾಲೆಯಲ್ಲಿ ಅಥವಾ ಜನ ಸಹಾಯ ಮಾಡೋದು ಅಥವಾ ಧಾರ್ಮಿಕ ದತ್ತಿಲಿ ಕೆಲಸ ಮಾಡೋರು ಅಥವಾ ದೇವಸ್ಥಾನದಲ್ಲಿ ಕೆಲಸ ಮಾಡೋರು, ಇಂಥವ್ರಿಗೆ ಕೆಲಸ ಕಾರ್ಯಗಳಲ್ಲಿ ಉತ್ತಮ ಫಲಗಳು ಬಂದ್ಬಿಡುತ್ತೆ. ಬಟ್ ನಾರ್ಮಲ್ ಜಾಬ್ ಮಾಡೋರ್ಗೆ ಇಲ್ಲಿ ಬದಲಾವಣೆ, ನಿಧಾನ, ಕೆಲಸದಲ್ಲಿ ನಿರಾಸಕ್ತಿ, ವೈರಾಗ್ಯ ಬರೋಕ್ಕೆ ಶುರು ಆಗುತ್ತೆ. ಅಂದ್ರೆ ವರ್ಕ್ ಸ್ಪೇಸ್ ಅಲ್ಲಿ ಇಂಟ್ರೆಸ್ಟ್ ಕಡಿಮೆ ಆಗ್ಬಿಡುತ್ತೆ. ಸೊ ಇದಕ್ಕೋಸ್ಕರ ನೀವು ಅದನ್ನ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಕೇತು ಪರಿಹಾರ ಅಗತ್ಯ ಇದೆ. ಮತ್ತೆ ನಾಲ್ಕು ಅಂದ್ರೆ ನಿಮ್ಮ ಮಾನಸಿಕ ಸ್ಥಿತಿ, ನಿಮ್ಮ ತಾಯಿ ಆರೋಗ್ಯ, ತಾಯಿಯ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಮತ್ತೆ ಮನೆಯಲ್ಲಿ ಕೂಡ ನಿರಾಸಕ್ತಿ ಹೆಚ್ಚಾಗುತ್ತೆ. ಇಲ್ಲಿ ಕೇಂದ್ರದಲ್ಲಿ ಬಂದ್ಬಿಡ್ತು ಹತ್ತು ಮತ್ತು ನಾಲ್ಕು. ನಾಲ್ಕನೇ ಮನೆ ಅಂದ್ರೆ ನಿಮ್ಮ ಸುಖಸ್ಥಾನ, ನಿಮ್ಮ ಒಂಥರ ನೆಮ್ಮದಿ ಕಡಿಮೆ ಆಗ್ಬಿಡುತ್ತೆ. ವೈರಾಗ್ಯ, ಮನೆಗೆ ಬಂದ್ರೆ ಏನೋ ಬೇಜಾರು ಅನ್ಸುತ್ತೆ. ಕೆಲಸದಲ್ಲಿ ಹತ್ತನೇ ಮನೆ ಕೇತುನು ಆ ಏಳಿಗೆ ಉತ್ಸಾಹ ಕಡಿಮೆ ಮಾಡ್ಬಿಡುತ್ತೆ. ಹಾಗಾಗಿ ರಾಹು ಕೇತು ಎರಡಕ್ಕೂ ಪರಿಹಾರ ಆಗುತ್ತೆ ಇದೆ. ಎಜುಕೇಶನ್ ಮತ್ತೆ ನಾಲ್ಕನೇ ಮನೆಯಲ್ಲಿ ಇದ್ರೆ ಯಾರನ್ನ ವಿದ್ಯಾಭ್ಯಾಸ ಮಾಡೋರು, ನೀವು electronics, communications, mass media, digital marketing, ಯಾವುದೇ ದೊಡ್ಡದು ಎಕ್ಸ್ಪ್ಯಾನ್ಷನ್ ಮಾಡುವಂತ ವಿದ್ಯಾಭ್ಯಾಸಗಳಲ್ಲೆಲ್ಲ ಖಂಡಿತ ಅಭಿವೃದ್ಧಿ ಚೆನ್ನಾಗೇ ಇದೆ. ಮಿಕ್ಕಿದವರು ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ಹಾಕ್ಬೇಕಾಗುತ್ತೆ. ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ.
ನಂತರ ನೋಡೋದಾದ್ರೆ ಮಾನಸಿಕ ಸ್ಥಿತಿ ಅಂದ್ರೆ ನಿಮಗೆ ಮೆಡಿಟೇಷನ್ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ನಾಲ್ಕನೇ ಮನೆಗೆ ಮಾನಸಿಕ ಧೈರ್ಯ ಸ್ಥೈರ್ಯ ಕಾಪಾಡ್ಕೋಬೇಕು, ಅದಕ್ಕೆ ಚಂದ್ರ ಬ್ಯಾಲೆನ್ಸ್ ಮಾಡಬೇಕು. ವೃಶ್ಚಿಕ ರಾಶಿಯವ್ರಿಗೆ ಏನಾಗುತ್ತೆ, ಅಲ್ಲಿ ಚಂದ್ರ ನೀಚ ಆಗ್ಬಿಡ್ತಾನೆ. ಸೊ ನಿಮಗೆ ಒಂಥರ ಮಾನಸಿಕ ಒತ್ತಡ ಸ್ವಲ್ಪ ಈ ವರ್ಷ ಕಂಟಿನ್ಯೂ ಆಗುತ್ತೆ. ಇದುವರೆಗೂ ಅರ್ಧಾಷ್ಟಮದಲ್ಲಿ ಸ್ವಲ್ಪ ಮಾನಸಿಕ ಸ್ಥಿತಿಯಲ್ಲಿ ಒದ್ದಾಡಿದ್ರೆ ಈಗ ಅದು ರಾಹು ಬಂದಾಗ ಫಿಕಲ್ ಆಗುತ್ತೆ, ದುಃಖ ಇರಲ್ಲ. ನಿಮ್ಗೆ ಒಂದು ಅಡ್ವಾಂಟೇಜ್ ಏನಂದ್ರೆ ಈ ಎರಡು ವರ್ಷದಲ್ಲಿ ಸ್ವಲ್ಪ ಅವಾಗವಾಗ ದುಃಖ ಕಾಳೋದು, ಈಗ ದುಃಖ ಇರಲ್ಲ, ಆದ್ರೆ ಜಾಸ್ತಿ ಮಾನಸಿಕ ಸ್ಥಿರತೆ ಇರಲ್ಲ. ಅದನ್ನು ಕಾಪಾಡೋಕ್ಕೋಸ್ಕರ ಚಂದ್ರ ಶಾಂತಿ ಅಗತ್ಯ. ಅಕ್ಕಿ ದಾನ ಮಾಡೋದಾಗ್ಲಿ ಅಥವಾ ರುದ್ರಾಭಿಷೇಕ ಮಾಡೋದು, ಚಂದ್ರನ ಬ್ಯಾಲೆನ್ಸ್ ಮಾಡಿದ್ರೆ ರಾಹುನ್ ಬ್ಯಾಲೆನ್ಸ್ ಮಾಡ್ದಂಗೆ. ಆದ್ರೂ ಕೂಡ ರಾಹು ಕೇತು ಎರಡಕ್ಕೂ ಶಾಂತಿ ಅಗತ್ಯ ಇದೆ. ರಾಹುಗೆ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ಧನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಮತ್ತೆ ಈ ಮಂತ್ರ ಹೇಳೋ ಜೊತೆ ಜೊತೆಗೆ ದುರ್ಗಾದೇವಿಯ ಆರಾಧನಾ, ದುರ್ಗಾದೇವಿ ಅಷ್ಟೋತ್ತರ ಹೇಳ್ಕೊಳ್ಳಿ, ದುರ್ಗಾದೇವಿ ದೇವಸ್ಥಾನಕ್ಕೆ ಭೇಟಿ ಕೊಡಿ, ಮೂಲಂಗಿ ದಾನ ಕೊಡಿ, ಇದೆಲ್ಲ ರಾಹು ಪರಿಹಾರಗಳಾಗ್ತವೆ. ನಂತರ ಕೇತು ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರ ಹೇಳೋದ್ರ ಜೊತೆ ಜೊತೆಗೆ ಗಣೇಶನ ಆರಾಧನೆ ಮಾಡಿ, ಗಣೇಶನ ಗರಕೆ ಹುಲ್ಲು ಅಥವಾ ಪೂರ್ಣ ತೆಂಗಿನಕಾಯಿ ಕೊಡೋದಾಗ್ಲಿ, ನಂತರ ಬೀದಿ ನಾಯಿಗೆ ಊಟ ಹಾಕೋದಾಗ್ಲಿ, ಬೀದಿ ನಾಯಿಗೆ ಬೇಸಿಗೆ ನೀರಿಡೋದಾಗ್ಲಿ, ಈ ಕೆಲಸಗಳು ಮಾಡ್ತಾ ಇರೋದ್ರಿಂದ ಕೇತು ಶಾಂತಿ ಕೂಡ ಆಗುತ್ತೆ. ವೃಶ್ಚಿಕ ರಾಶಿಯವರಿಗೆ ಅರ್ಧಾಷ್ಟಮ ಶನಿ ಬಿಟ್ಟಿರೋದ್ರಿಂದ ಅರ್ಧ ಭಾಗ ಎಲ್ಲ ಒಳ್ಳೇದೇ ಆಗುತ್ತೆ. ನಾಲ್ಕನೇ ಮನೆ ರಾಹು ಬ್ಯಾಲೆನ್ಸ್ ಮಾಡೋಕ್ಕೆ ಗುರು ಅಷ್ಟಮದಿಂದ ರಾಹುನ ವೀಕ್ಷಣೆ ಮಾಡ್ತಾ ಇರೋದ್ರಿಂದ ತಕ್ಕ ಮಟ್ಟಿಗೆ ಇವ್ರಿಗೆ ಮಾನಸಿಕ ಸ್ಥಿತಿನೂ ಬ್ಯಾಲೆನ್ಸ್ ಆಗಿರುತ್ತೆ. ಅಂತ ಭಯ ಪಡೋ ಅಂತ ಅವಶ್ಯಕತೆ ಇರಲ್ಲ. ಒಳ್ಳೇದಾಗಲಿ.